ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಕೂಡ ಇಂದಿನ ವ್ಯಾಕರಣದ ತರಗತಿಗೆ ಸ್ವಾಗತ. ಈ ದಿನ ನಾವು ಕನ್ನಡದ ಪ್ರಮುಖ ವ್ಯಾಕರಣಾಂಶಗಳಲ್ಲಿ ಒಂದಾಗಿರುವಂತಹ ಛಂದಸ್ಸಿನ ಬಗ್ಗೆ ತಿಳಿಯುವಂತಹ ಪ್ರಯತ್ನ ಮಾಡೋಣ. ಪರೀಕ್ಷಾ ದೃಷ್ಟಿಯಿಂದ ಮಕ್ಕಳೇ, ಛಂದಸ್ಸು ಎನ್ನುವ ವ್ಯಾಕರಣಾಂಶ ಮೂರು ಅಂಕದ ಪ್ರಶ್ನೆಗಳಿಗೆ ಕೇಳುವಂಥದ್ದು ಬಹಳ ಪ್ರಮುಖ. ಹಾಗಾಗಿ ನಿಮಗೆ ಛಂದಸ್ಸಿನ ಬಗ್ಗೆ ಸರಿಯಾದ ತಿಳುವಳಿಕೆ ಇರಬೇಕು. ಈಗ ಮೊಟ್ಟ ಮೊದಲನೇದಾಗಿ ನಿಮಗೆ ಕಾಡುವ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಛಂದಸ್ಸು ಎಂದರೇನು ಅಲ್ವಾ? ನಮಗೆ ಮೊದಲು ಅದರ ಅರ್ಥ ಗೊತ್ತಾಗಬೇಕು. ಛಂದಸ್ಸು ಅಂದರೆ ಏನು, ಅದು ಯಾವ ಥರದ ವ್ಯಾಕರಣಾಂಶ, ಯಾವುದಕ್ಕೆ ಸಂಬಂಧಪಟ್ಟಿದೆ ಅನ್ನುವಂಥದ್ದು. ನೀವೆಲ್ಲರೂ ಕೂಡ ಗಮನಿಸಿ ಮಕ್ಕಳೇ, ನಮ್ಮ ಕನ್ನಡದ ಪಠ್ಯಪುಸ್ತಕಕ್ಕೆ ಹೋಗ್ಬಿಟ್ರೆ ನಮ್ಮ ಪಠ್ಯಪುಸ್ತಕದಲ್ಲಿ ಅದೆಷ್ಟೋ ಬಗೆಯ ಪದ್ಯಗಳು ಇದ್ದಾವೆ. ಗಮನಿಸಿದಿರಿ, ನಮ್ಮ ಪಠ್ಯಪುಸ್ತಕದಲ್ಲಿ ಏನಿದಾವೆ, ಎಷ್ಟೋ ಬಗೆಯ ಪದ್ಯಗಳನ್ನು ಕೊಟ್ಟಿರ್ತಾರೆ. ಈ ಎಲ್ಲ ರೀತಿಯ ಪದ್ಯಗಳನ್ನು ಕವಿಯಾದವರು ಹೇಗೆ ರಚನೆ ಮಾಡ್ತಾರೆ, ಆ ಪದ್ಯಗಳನ್ನು ರಚನೆ ಮಾಡೋದಕ್ಕೆ ಏನನ್ನಾದರೂ ನಿಯಮಗಳನ್ನು ಅವರು ಪಾಲಿಸ್ತಾರ, ಅಥವಾ ಆ ಪದ್ಯವನ್ನು ರಚಿಸುವುದು ಹೇಗೆ ಅನ್ನುವಂತಹ ಕುತೂಹಲದ ಪ್ರಶ್ನೆಗಳು ನಮ್ಮೆಲ್ಲರಿಗೂ ಕೂಡ ಯೋಚನೆಗೆ ಬರಬಹುದು. ಹಾಗಾಗಿ ಬಹಳ ಸರಳ ಇದೆ ಮಕ್ಕಳೇ. ಛಂದಸ್ಸು ಅಂದರೆ ಪದ್ಯವನ್ನು ರಚಿಸುವ ನಿಯಮಗಳನ್ನು ತಿಳಿಸ್ಕೊಡ್ತಕ್ಕಂತಹ ಶಾಸ್ತ್ರನೇ ಯಾವುದಾಗಿದೆ ಅಂತ ಹೇಳಿದ್ರೆ ಛಂದಸ್ಸು ಆಗಿದೆ. ಛಂದಸ್ಸು ಅಂದರೆ ಬಹಳ ಸುಲಭ. ಕವಿಯಾದವನು ಒಂದು ಪದ್ಯವನ್ನು ಹೇಗೆ ರಚಿಸಬೇಕು ಅನ್ನೋದನ್ನು ತಿಳಿಸುವ ಶಾಸ್ತ್ರವೇ ಏನಾಗಿದೆ ಅಂತ ಹೇಳಿದ್ರೆ ಛಂದಸ್ಸಾಗಿದೆ, ಅಥವಾ ಛಂದಸ್ಶಾಸ್ತ್ರ ಅಂಥೇಳಿ ಕರೀತಾರೆ. ಯಾವುದೇ ಒಬ್ಬ ಕವಿಯಾಗಿರಲಿ, ಪದ್ಯವನ್ನು ರಚಿಸಬೇಕಾದ್ರೆ ಅದರದ್ದೇ ಆದಂತಹ ನಿಯಮಗಳು ಇದ್ದಾವೆ. ಆ ನಿಯಮಗಳನ್ನು ಅನುಸರಿಸಿ ಬರೆದಂತಹ ಕೃತಿಗಳಿಗೆ ಏನಂತ ಕರೀತಾರೆ ಅಂತ ಹೇಳಿದ್ರೆ ಪದ್ಯಗಳು ಅಂತ ಹೇಳಿ ಕರೀತಾರೆ. ಈಗ ನಿಮಗೆಲ್ಲರಿಗೂ ಕೂಡ ಗೊತ್ತಿರಬಹುದು, ನಮ್ಮ ಕನ್ನಡದ ಪಠ್ಯಪುಸ್ತಕಕ್ಕೆ ಹೋಗಿಬಿಟ್ರೆ ಅಲ್ಲಿ ಏನೇನಿದೆ ಅಂತ ಹೇಳಿದ್ರೆ, ಒಂದು ಕಡೆಗೆ ಗದ್ಯಗಳು ಬರ್ತವೆ, ಒಂದು ಕಡೆಗೆ ಪದ್ಯಗಳು ಬರ್ತವೆ, ನಿಮಗೆ ಗೊತ್ತಿದೆ. ಆದರೆ ಗದ್ಯಕ್ಕೆ ಮತ್ತೆ ಪದ್ಯಕ್ಕೆ ಎರಡನ್ನೂ ತೆಗೆದುಕೊಂಡಾಗ ಛಂದಸ್ಶಾಸ್ತ್ರ ಅನ್ನುವುದು ಗದ್ಯಕ್ಕೆ ಸಂಬಂಧಪಟ್ಟಿಲ್ಲ. ಅದು ಸಂಬಂಧಪಟ್ಟಿರೋದು ಸಂಪೂರ್ಣವಾಗಿ ಯಾವುದಕ್ಕಪ್ಪ ಅಂತ ಹೇಳಿದ್ರೆ ಪದ್ಯಕ್ಕೆ. ಹಾಗೆ ನೋಡೋದಾದ್ರೆ ನಮ್ಮ ಕನ್ನಡ ಸಾಹಿತ್ಯವನ್ನ ಮೂರು ರೀತಿಯಲ್ಲಿ ಭಾಗ ಮಾಡ್ತಾರೆ ಮಕ್ಕಳೇ. ಅದು ನಿಮಗೆ ಉನ್ನತ ವ್ಯಾಸಂಗಕ್ಕೆ ಹೋದ್ರೆ ಅಲ್ಲಿ ಗೊತ್ತಾಗುತ್ತೆ. ಮೂರು ಭಾಗ ಯಾವುದು ಕನ್ನಡ ಸಾಹಿತ್ಯದಲ್ಲಿ ಅಂತ ಹೇಳಿದ್ರೆ, ಒಂದು ಗದ್ಯ, ಇನ್ನೊಂದು ಪದ್ಯ, ಮತ್ತೊಂದು ಚಂಪೂ ಕಾವ್ಯ ಅಂತ ಹೇಳಿ ಕರೀತಾರೆ. ಮತ್ತೊಂದು ಯಾವುದು ಅಂತ ಹೇಳಿದ್ರೆ ಚಂಪೂ ಕಾವ್ಯ. ಸಾಹಿತ್ಯದಲ್ಲಿ ಮೂರು ಥರದ ಬಗೆಗಳು, ಒಂದು ಗದ್ಯ, ಇನ್ನೊಂದು ಪದ್ಯ, ಮೂರನೇದಾಗಿರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಚಂಪೂ ಕಾವ್ಯ. ಕಾವ್ಯಗಳನ್ನು ಮೂರು ಥರದಲ್ಲಿ ಮಾಡ್ತಾರೆ, ಗದ್ಯ ಕಾವ್ಯ, ಪದ್ಯ ಕಾವ್ಯ, ಚಂಪು ಕಾವ್ಯ ಅಂತ ಹೇಳಿ. ಹಾಗೆ ನೋಡೋದಾದ್ರೆ ಚಂಪು ಕಾವ್ಯದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಗದ್ಯನೂ ಇರ್ತತಿ, ಪದ್ಯನೂ ಇರ್ತತಿ. ಎರಡರ ಮಿಶ್ರಣವಾಗಿ ಬರೆದಂತಹ ಸಾಹಿತ್ಯದ ಒಂದು ವಿಧಕ್ಕೆ ಚಂಪು ಕಾವ್ಯ ಅಂತ ಹೇಳಿ ಕರೀತಾರೆ. ಅದನ್ನು ಸಂಪೂರ್ಣವಾಗಿ ಸ್ವಲ್ಪ ಮಟ್ಟಿಗೆ ಹೊರಗಿಡೋಣ. ಯಾಕೆಂತಂದು ಹೇಳಿದ್ರೆ ಅದಕ್ಕೆ ನಾವು ಛಂದಸ್ಸನ್ನು ಅಳವಡಿಕೆ ಮಾಡೋದು ಸ್ವಲ್ಪ ವಿರಳ. ಇನ್ನು ಗದ್ಯ, ಅದು ಗದ್ಯ ರೂಪದಲ್ಲಿರ್ತಕ್ಕಂತಹ ಸಾಹಿತ್ಯದ ವಿಧ, ಅದಕ್ಕೂ ಕೂಡ ಛಂದಸ್ಸಿನ ಒಂದು ಸಂಬಂಧ ಬರೋದಿಲ್ಲ. ಹಾಗಾದರೆ ಮುಖ್ಯವಾಗಿ ಛಂದಸ್ಸು ಅನ್ನೋದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ಅದು ಸಂಪೂರ್ಣವಾಗಿ ಪದ್ಯಕ್ಕೆ ಸಂಬಂಧಪಟ್ಟಿದೆ. ಹಾಗಾದರೆ ಛಂದಸ್ಸು ಎಂದರೇನು ಅನ್ನುವಂತಹ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ಪದ್ಯವನ್ನ ರಚಿಸುವ ನಿಯಮಗಳನ್ನ ತಿಳಿಸಿಕೊಡುವ ಶಾಸ್ತ್ರಕ್ಕೆ ಏನಂತ ಕರೀತಾರೆ? ಛಂದಸ್ಸು ಅಂತ ಹೇಳಿ ಕರೀತಾರೆ. ಅಥವಾ ಪದ್ಯದ ರಚನಾ ಕ್ರಮವನ್ನ ತಿಳಿಸುವ ಶಾಸ್ತ್ರಕ್ಕೆ ಛಂದಸ್ಸು ಅಂತ ಹೇಳಿ ಕರೀತಾರೆ. ನಿಮಗಿನ್ನೂ ಒಂದು ಮಾಹಿತಿಯನ್ನು ಕೊಡ್ತೀನಿ ಮಕ್ಕಳೇ. ಅದೇನು ಅಂತ ಹೇಳಿದ್ರೆ, ನಮ್ಮ ಕನ್ನಡದ ವಿಷಯಕ್ಕೆ ಬಂದ್ಬಿಟ್ರೆ, ಅದರಲ್ಲೂ ವ್ಯಾಕರಣದ ವಿಷಯಕ್ಕೆ ಬಂದರೆ, ಯಾವ ವಿಷಯಕ್ಕೆ? ವ್ಯಾಕರಣ. ವ್ಯಾಕರಣದ ವಿಷಯಕ್ಕೆ ಬಂದರೆ ನಾವು ಅನೇಕ ಬಗೆಯ ವ್ಯಾಕರಣಾಂಶಗಳನ್ನು ಕಲಿತೀವಿ. ಉದಾಹರಣೆಗೆ ವರ್ಣಮಾಲೆಯಿಂದಲೇ ವ್ಯಾಕರಣ ಶುರುವಾಗ್ತತಿ. ಎಲ್ಲಿಂದ? ವರ್ಣಮಾಲೆಯಿಂದ ಶುರುವಾಗಿದ್ದು ಸಂಯುಕ್ತಾಕ್ಷರಗಳು ಬರ್ತವೆ, ಅಥವಾ ವಿಭಕ್ತಿ ಪ್ರತ್ಯಯಗಳು ಬರ್ತವೆ, ಸಂಧಿಗಳು ಬರ್ತವೆ, ಸಮಾಸಗಳು ಬರ್ತವೆ, ಹೀಗೆ ಅನೇಕ ಥರದ ವ್ಯಾಕರಣಾಂಶಗಳು ಬರ್ತವೆ. ಗಮನ ಇರಲಿ, ಎಲ್ಲ ವ್ಯಾಕರಣಾಂಶಗಳು ಗದ್ಯಕ್ಕೂ ಸಂಬಂಧಪಟ್ಟಿದ್ದಾವೆ, ಪದ್ಯಕ್ಕೂ ಕೂಡ ಸಂಬಂಧಪಟ್ಟಿದ್ದಾವೆ. ಆದರೆ ಆ ಎಲ್ಲ ವ್ಯಾಕರಣಾಂಶಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಅಂದರೆ ಛಂದಸ್ಸು ಅನ್ನುವಂತಹ ವ್ಯಾಕರಣಾಂಶ ಅದು ಗದ್ಯಕ್ಕೆ ಸಂಬಂಧ ಪಡೋದಿಲ್ಲ. ಸಂಪೂರ್ಣವಾಗಿ ಛಂದಸ್ಸು ಸಂಬಂಧಪಟ್ಟಿರೋದು ಯಾವುದಕ್ಕೆ ಅಂತ ಹೇಳಿದ್ರೆ ಪದ್ಯದ ಭಾಗಕ್ಕೆ. ನಮ್ಮ ಹಳೆಗನ್ನಡದ ಕವಿಗಳೆಲ್ಲ ಕೂಡ ಯಾವುದಾದ್ರೂ ಒಂದು ಪದ್ಯ ರೂಪದಲ್ಲಿ ಕಾವ್ಯ ರಚನೆ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಸಂಪೂರ್ಣವಾಗಿ ಯಾವುದರ ಜ್ಞಾನ ಗೊತ್ತಿತ್ತು ಅಂತ ಹೇಳಿದ್ರೆ ಛಂದಸ್ಸಿನ ಜ್ಞಾನ ಗೊತ್ತಿತ್ತು. ಆ ಛಂದಸ್ಸಿನ ಜ್ಞಾನವನ್ನು ಇಟ್ಕೊಂಡು ಪದ್ಯಗಳನ್ನು ರಚನೆ ಮಾಡ್ತಾ ಇದ್ರು. ಈಗ ಬಿಡಿ, ಆಧುನಿಕ ಕಾಲದ ಸಾಹಿತ್ಯದಲ್ಲಿ ಬರುವಂತಹ ಕವಿಗಳು ಛಂದಸ್ಸನ್ನು ಬಳಕೆ ಮಾಡೋದಿಲ್ಲ, ಅದರ ಕಡಿಮೆ ಆಗಿದೆ ಅದರ ಬಳಕೆ. ಆದರೆ ನಿಜವಾದ ಕವಿಯಾದವನು ಒಂದು ಪದ್ಯ ರೂಪದಲ್ಲಿ ಕಾವ್ಯವನ್ನು ರಚಿಸ್ತಾನೆ ಅಂತ ಹೇಳಿದ್ರೆ ಅದರಲ್ಲಿ ಬಹಳ ಮುಖ್ಯವಾಗಿ ಆ ಕವಿಗೆ ಯಾವುದರ ಜ್ಞಾನ ಇರಬೇಕು ಅಂತ ಹೇಳಿದ್ರೆ ಛಂದಸ್ಸಿನ ಜ್ಞಾನ ಇರಬೇಕು. ಹಾಗಾಗಿ ಛಂದಸ್ಸು ಅಂದರೆ ಪದ್ಯವನ್ನು ರಚಿಸುವ ಕ್ರಮವನ್ನು ತಿಳಿಸುವ ಶಾಸ್ತ್ರಕ್ಕೆ ಛಂದಸ್ಸು ಅಂತ ಹೇಳಿ ಕರೀತಾರೆ. ಹಾಗಾದರೆ ಛಂದಸ್ಸು ಪದ್ಯಕ್ಕೆ ಸಂಬಂಧಪಟ್ಟಿದೆ ಅಂತ ಗೊತ್ತಾಯಿತು ನಮಗೆ. ಹಾಗಾದರೆ ಈಗ ಇಲ್ಲೊಂದು ಪ್ರಶ್ನೆ ನಮಗೆ ಒಡಮೂಡುತ್ತೆ, ಹಾಗಾದರೆ ಪದ್ಯ ಅಂದರೆ ಏನು? ಇದೊಂದು ಪ್ರಶ್ನೆ ಅಲ್ಲ. ಛಂದಸ್ಸು ಯಾವುದಕ್ಕೆ ಸಂಬಂಧಪಟ್ಟಿದೆ? ಪದ್ಯಕ್ಕೆ ಸಂಬಂಧಪಟ್ಟಿದೆ. ಗದ್ಯಕ್ಕೂ ಇಲ್ಲ, ಚಂಪುಗೂ ಇಲ್ಲ, ಅದನ್ನ ಬಿಟ್ಬಿಡೋಣ. ಹಾಗಾದರೆ ಪದ್ಯ ಎಂದ್ರೇನು? ನೋಡಿ, ನಮಗೆ ಕನ್ನಡದಲ್ಲಿ ಪಾಠ ಕೇಳ್ತೀರಿ, ಪದ್ಯ ಕೇಳ್ತೀರಿ, ಎಲ್ಲ ಕೇಳ್ತೀರಿ, ಪೂರಕ ಪಾಠಗಳು ಕೂಡ ಬರ್ತವೆ. ನಿಮಗೆ ಬೇಗನೆ ಅದರ ಬಗ್ಗೆ ಒಂದು ಪ್ರಶ್ನೆ ಹಾಕ್ಬಿಟ್ರೆ, ಪದ್ಯ ಅಂದ್ರೇನು ಸರ್? ಕವಿ ಬರೆದಿರ್ತಕ್ಕಂಥವು, ಹಾಡಿನ ರೂಪದಲ್ಲಿ ಬರೆದಿರ್ತಕ್ಕಂಥದ್ದು ಪದ್ಯ, ಚರಣದ ರೂಪದಲ್ಲಿ, ಪಲ್ಲವಿಗಳ ರೂಪದಲ್ಲಿ ಬರೆದಿರೋದು ಪದ್ಯ ಅಂತ ಹೇಳಿದರೆ ಅದು ಸಮಂಜಸವಾದ ಉತ್ತರ ಅಲ್ಲ. ನಾನು ಕೇಳೋ ಪ್ರಶ್ನೆ ಪದ್ಯ ಎಂದರೇನು ಅನ್ನೋ ಪ್ರಶ್ನೆ ಇದೆ. ಅದಕ್ಕೂ ಕೂಡ ಬಹಳ ಸರಳವಾದ ಉತ್ತರ ಇದೆ ಮಕ್ಕಳೇ. ಏನು ಗೊತ್ತಾ ಅದು? ಪದ್ಯ ಎಂದರೇನು ಅಂದರೆ ಒಂದು ನಿರ್ದಿಷ್ಟ ಸಾಲುಗಳನ್ನು ಅನುಸರಿಸಿ ಬರೆದ ಕೃತಿಗಳನ್ನೇ ಏನಂತ ಕರೀತಾರೆ ಅಂದರೆ ಪದ್ಯಗಳು ಅಂತ ಹೇಳಿ ಕರೀತಾರೆ. ಒಂದು ನಿರ್ದಿಷ್ಟ ಸಾಲುಗಳನ್ನು ಅಥವಾ ಪಾದಗಳನ್ನು, ಇದನ್ನ ಬಹಳ ಚೆನ್ನಾಗಿ ನೆನ್ಪಿಟ್ಕೋಬೇಕು ಮಕ್ಕಳೇ. ಅದು ಏನು ಅಂತ ಹೇಳಿದ್ರೆ ಪಾದ. ಪಾದ ಅಂದರೆ ಕಾಲಿನ ಅಡಿಯ ಭಾಗ ಪಾದ ಅಲ್ಲ. ಛಂದಸ್ಸಿನಲ್ಲಿ ಪಾದ ಅಂದರೆ ಏನಂತ ಅರ್ಥ? ಸಾಲು. ಇದು ಗೊತ್ತಿರಬೇಕು. ಪಾದ ಅಂದರೆ ಛಂದಸ್ಸಿನಲ್ಲಿ ಅದರ ಅರ್ಥ ಸಾಲು. ಪದ್ಯದಲ್ಲಿ ಸಾಲುಗಳು ಬರ್ತವೆ ತಾನೆ.
ಹಾಗಾದರೆ ಪದ್ಯ ಅಂದರೆ ಒಂದು ನಿರ್ದಿಷ್ಟ ಪಾದಗಳನ್ನು ಅನುಸರಿಸಿ ಬರೆದವುಗಳೇ ಏನಾಗಿದಾವಪ್ಪ ಅಂತ ಹೇಳಿದ್ರೆ ಪದ್ಯಗಳು ಅಂತ ಹೇಳಿ ಕರೆಸಿಕೊಳ್ತವೆ. ನಿರ್ದಿಷ್ಟವಾದ ಸಾಲುಗಳಿರಬೇಕು ಒಂದು ಪದ್ಯ ಆಗ್ಬೇಕಾದ್ರೆ. ಈಗ ನಿಮಗೆ ಗೊತ್ತಿರುವಂಥದ್ದನ್ನೇ ನಾನು ಉದಾಹರಣೆ ಕೊಡೋದಾಯಿತು ಅಂತ ಹೇಳಿದ್ರೆ, ನಿಮ್ಮ ಪಠ್ಯಪುಸ್ತಕದಲ್ಲಿ ನೋಡ್ರಿ, ಕೆಲವು ಪದ್ಯಗಳು ಗೊತ್ತಿರಬೇಕು. ಹಾಗೆ ಉದಾಹರಣೆಯನ್ನು ಹೇಳ್ತೀನಿ. ಕೆಲವು ಪದ್ಯಗಳು ನಾಲ್ಕು ಸಾಲುಗಳಿಂದ ಕೂಡಿರ್ತವು, ಗಮನಿಸಿರ್ತೀರಲ್ಲ ನೀವೆಲ್ಲರೂ ಕೂಡ. ಕೆಲವು ಪದ್ಯಗಳು ಒಂದು ಚರಣದಲ್ಲಿ ಎಷ್ಟು ಸಾಲುಗಳು? ನಾಲ್ಕು ಸಾಲುಗಳನ್ನು ಗಮನಿಸ್ತೀರಿ. ಇನ್ನು ಕೆಲವು ಪದ್ಯಗಳಲ್ಲಿ ನೀವು ಗಮನಿಸಿರಬಹುದು, ಆರು ಸಾಲುಗಳು ಬರ್ತವೆ, ಗೊತ್ತಿದೆ ನಿಮಗೆ. ಕೆಲವು ಪದ್ಯಗಳಲ್ಲಿ ಒಂದು ಚರಣದಲ್ಲಿ ಎಷ್ಟು ಸಾಲುಗಳು ಬರ್ತವೆ? ಆರು ಸಾಲುಗಳು ಬರ್ತವೆ. ಇಷ್ಟೇ ಅಂತಲ್ಲ, ಕೆಲವು ಕಡೆಗೆ ಒಂದು ಸಾಲು ಇರಬಹುದು. ಎಷ್ಟು ಸಾಲು? ಒಂದು ಸಾಲು. ಒಂದು ಸಾಲಿನಿಂದ ಕೂಡಿತ್ತು ಅಂತ ಹೇಳಿದ್ರೆ ಅದಕ್ಕೆ ನಾವು ಏಕಪದಿ ಅಂತ ಹೇಳಿ ಕರಿತೀವಿ. ಏನಂತ ಕರಿತೀವಿ? ಏಕಪದಿ. ಏಕ ಅಂದ್ರೆ ಏನು? ಒಂದು. ಪದಿ ಅಂದ್ರೆ ಸಾಲು. ಒಂದು ಸಾಲಿನಿಂದ ಕೂಡಿದ್ದಂತಹ ಪದ್ಯಕ್ಕೆ ಏಕಪದಿ ಅಂತ ಹೆಸರು. ಹಾಗಾದ್ರೆ ಅದೇ ರೀತಿ ಆ ಪದ್ಯದ ಭಾಗದಲ್ಲಿ ಎರಡು ಸಾಲಿತ್ತು, ಎರಡು ಸಾಲು, ಇದಕ್ಕೆ ನಾವು ಏನಂತ ಕರಿತೀವಪ್ಪ ಅಂತಂದು ಹೇಳಿದ್ರೆ ದ್ವಿಪದಿ ಅಂತ ಹೇಳಿ ಕರಿತೀವಿ. ಎರಡು ಸಾಲಿನಿಂದ ಕೂಡಿರುವಂತಹ ಪದ್ಯಕ್ಕೇನು? ದ್ವಿಪದಿ. ದ್ವಿ ಅಂದ್ರೆ ಎರಡು, ಪದಿ ಅಂದ್ರೆ ಗೊತ್ತಿದೆ ಏನು? ಸಾಲು. ಹಾಗೇನೆ ಆ ಇನ್ನೊಂದು ಬಗೆಯ ಪದ್ಯ, ಆ ಪದ್ಯದ ಚರಣದಲ್ಲಿ ಮೂರು ಸಾಲಿತ್ತು. ಪದ್ಯದ ಸಾಲಿನಲ್ಲಿ ಎಷ್ಟು? ಮೂರು ಸಾಲು. ಮೂರು ಸಾಲಿತ್ತು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಒಂದು ಹೆಸರಿದೆ, ಅದು ಏನು ಅಂತ ಹೇಳಿದ್ರೆ ತ್ರಿಪದಿ. ಮೂರು ಸಾಲುಗಳಿಂದನೂ ಕೂಡ ಕೆಲವು ಕವಿಗಳು ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಪದ್ಯಗಳನ್ನು ರಚಿಸ್ತಾರೆ. ಆ ಮೂರು ಸಾಲಿನಿಂದ ಕೂಡಿರ್ತಕ್ಕಂತಹ ಪದ್ಯಕ್ಕೆ ಏನು ಹೆಸರು? ತ್ರಿಪದಿ. ನಿಮಗೆ ಗೊತ್ತಿರಬೇಕು, ನಮ್ಮ ಕನ್ನಡದಲ್ಲಿ ಸರ್ವಜ್ಞ ಅನ್ನುವಂತಹ ಕವಿ ಬರ್ತಾನೆ. ಆತ ಏನು ಮಾಡಿದಾನಾತ? ಮೂರು ಸಾಲುಗಳಿಂದ ತನ್ನ ಪದ್ಯದಗಳನ್ನು ಬರಿತಾ ಹೋಗಿದ್ದಾನೆ. ಹಾಗಾಗಿ ತ್ರಿಪದಿ. ತ್ರಿಪದಿ ಅಂದರೆ ಎಷ್ಟು? ಮೂರು ಸಾಲು. ಹಾಗೇನೆ ಇಲ್ಲಿ ಗಮನಿಸಿದಿರಿ, ನಾಲ್ಕು ಸಾಲಿನಿಂದ ಕೂಡಿದ್ರೆ, ನಾಲ್ಕು ಸಾಲಿನಿಂದ ಕೂಡಿದ್ರೆ ಅದಕ್ಕೆ ನಾವು ಏನಂತ ಕರಿತೀವಿ ಅಂತ ಹೇಳಿದ್ರೆ ಚೌಪದಿ, ಅಥವಾ ಅದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ ಛಂದಸ್ಸಿನಲ್ಲಿ, ಅದನ್ನೇನಂತ ಕರೀತಾರಪ್ಪ ಅಂದ್ರೆ ಕಂದ ಪದ್ಯ. ನಾಲ್ಕು ಸಾಲಿನಿಂದ ಕೂಡಿರ್ತಕ್ಕಂತಹ ಪದ್ಯಕ್ಕೆ ಚೌಪದಿ. ಮತ್ತೆ ಚಪಾತಿ ಅಲ್ಲ, ಅದು ಏನದು? ಚೌಪದಿ. ನಾಲ್ಕು ಸಾಲಿನಿಂದ ಕೂಡಿದಂತಹ ಪದ್ಯಕ್ಕೆ ಚೌ, ಚೌ ಅಂದ್ರೆ ನಾಲ್ಕು.
ಅದಕ್ಕೆ ಚೌಪದಿ ಅಥವಾ ಇನ್ನೊಂದು ಹೆಸರು ಕಂದ ಪದ್ಯ. ಛಂದಸ್ಸಿನಲ್ಲಿ ನಿಮಗೆ ನಾಲ್ಕು ಸಾಲಿನ ಒಂದು ಪದ್ಯ ತುಂಬ ಹೆಚ್ಚಾಗಿ ಬರುತ್ತೆ, ಹಾಗೆಯೇ ಆರು ಸಾಲಿನ ಪದ್ಯ ತುಂಬ ಹೆಚ್ಚಾಗಿ ಬರುತ್ತೆ. ಇದು ನಿಮ್ಮ ಗಮನದಲ್ಲಿರಬೇಕು. ನಾಲ್ಕು ಸಾಲಿನಿಂದ ಕೂಡಿದಂತಹ ಪದ್ಯಕ್ಕೆ ಏನಂತ ಕರೀತಾರೆ? ಚೌಪದಿ. ಇನ್ನೊಂದು ಹೆಸರು ಕಂದ ಪದ್ಯ. ಆದರೆ ನಾವು ಚೌಪದಿಯನ್ನ ಆ ಹೆಸರನ್ನ ಬಹಳ ಬಳಸೋದಿಲ್ಲ, ಹೆಚ್ಚಾಗಿ ಅದನ್ನ ಕಂದ ಪದ್ಯ ಅನ್ನೋದನ್ನೇ ಬಳಸ್ತೀವಿ. ಅದನ್ನು ನಿಮಗೆ ಮುಂದಿನ ಆ ವಿಧಕ್ಕೆ ಬಂದ್ಬಿಟ್ರೆ ಗೊತ್ತಾಗುತ್ತೆ. ಇನ್ನು ಕೊನೆಯದಾಗಿ ಒಂದು ಉದಾಹರಣೆಯನ್ನು ಕೊಟ್ಬಿಡ್ತೀನಿ. ಆ ಪದ್ಯ ಆರು ಸಾಲಿನಿಂದ ಕೂಡಿತ್ತು. ಆರು ಸಾಲಿನಿಂದ ಆ ಪದ್ಯ ಏನಾದರೂ ಕೂಡಿತ್ತು ಅಂತ ಹೇಳಿದ್ರೆ ಅದಕ್ಕೆ ಏನಂತ ಕರೀತಾರೆ? ಷಟ್ಪದಿ ಅಂತ ಹೇಳಿ ಕರೀತಾರೆ. ಏನಂತ ಕರೀತಾರೆ? ಷಟ್ಪದಿ. ಆರು ಸಾಲಿನಿಂದ ಕೂಡಿದಂತಹ ಪದ್ಯಕ್ಕೆ ಷಟ್ಪದಿ ಅಂತ ಹೇಳಿ ಕರೀತಾರೆ. ಅದರಲ್ಲಿ ಹಲವಾರು ವಿಧಗಳು ಬರ್ತವೆ. ಹೀಗೆ ಕವಿಯಾದವನು ಒಂದು ಪದ್ಯವನ್ನ ರಚಿಸಬೇಕು ಅಂದ್ರೆ ಆತನಿಗೆ ಛಂದಸ್ಸು ಹೇಳಿಕೊಡುತ್ತೆ, ನೀನು ನಿರ್ದಿಷ್ಟವಾದ ಪಾದಗಳನ್ನ ಅನುಸರಿಸಿ. ಪಾದಗಳು ಅಂದ್ರೆ ಗೊತ್ತಿರಬೇಕು, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಪಾದ ಅಂದ್ರೆ ಏನು? ಸಾಲು. ಇಷ್ಟೇ ಸಾಲುಗಳು ಒಂದು ಚರಣದಲ್ಲಿ ಇರಬೇಕು. ನಿರ್ದಿಷ್ಟ ಸಾಲುಗಳನ್ನ ಬಳಕೆ ಮಾಡಿಕೊಂಡು ಕವಿಯಾದವನು ಪದ್ಯವನ್ನ ರಚಿಸಬೇಕು. ಅದಕ್ಕೆ ಪದ್ಯ ಎಂದರೇನು ಅಂತ ನಾನು ನಿಮಗೆ ಆಗಲೇ ಕೇಳಿದಂತಹ ಪ್ರಶ್ನೆಗೆ ಉತ್ತರ ಏನು ಅಂದರೆ, ಒಂದು ಗೊತ್ತಾದ ಸಾಲುಗಳುಳ್ಳ ರಚನೆಗೆ ಪದ್ಯ ಅಂಥೇಳಿ ಕರೀತಾರೆ. ನಿಮಗೆ ಮತ್ತೊಂದು ಬಾರಿ ಹೇಳ್ತೀನಿ, ಒಂದು ಗೊತ್ತಾದ ಸಾಲುಗಳುಳ್ಳ, ಒಂದು ಗೊತ್ತಾದ ಅಂತ ಹೇಳಿದ್ರೆ ಆ ನಿರ್ದಿಷ್ಟವಾದ ಪಾದಗಳಿರಬೇಕು, ನಿರ್ದಿಷ್ಟವಾದ ಸಾಲುಗಳು ಆ ಪದ್ಯದಲ್ಲಿ ಇರಬೇಕು. ಹಾಗೆ ರಚನೆ ಮಾಡಿದಂಥವುಗಳನ್ನೇ ಏನಂತ ಕರೀತಾರೆ? ಪದ್ಯ ಅಂತ ಹೇಳಿ ಕರೀತಾರೆ. ಗಮನ ಇರಲಿ, ಇಂತಹ ಪದ್ಯದ ಸಾಹಿತ್ಯ ವಿಧಕ್ಕೆ ಸಂಬಂಧಪಟ್ಟಿರೋದು ಯಾವುದಪ್ಪ ವ್ಯಾಕರಣಾಂಶ? ಛಂದಸ್ಸು. ಛಂದಸ್ಸು ಅನ್ನುವಂತಹ ವ್ಯಾಕರಣಾಂಶ ಸಂಪೂರ್ಣವಾಗಿ ಪದ್ಯಕ್ಕೆ ಸಂಬಂಧಪಟ್ಟಿದೆ. ಹಾಗಾಗಿ ಒಬ್ಬ ಕವಿಯಾದವನು ಒಂದು ಪದ್ಯವನ್ನು ರಚಿಸಬೇಕಾದ್ರೆ ಛಂದಸ್ಸಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಆ ಕವಿಗೆ ಇರಬೇಕು. ಲಾಸ್ಟ್ ಕೊನೆಯದಾಗಿ ಒಂದು ಮಾಹಿತಿ ಹೇಳ್ತೀನಿ ಮಕ್ಕಳೇ, ಗಮನ ಇರಲಿ. ಛಂದಸ್ಸಿನಲ್ಲಿ ಪ್ರಮುಖವಾಗಿ ಮೂರು ವಿಧಗಳು ಬರ್ತವು, ಅದು ನಿಮಗೂ ಕೂಡ ಗೊತ್ತಿರಬೇಕು. ಒಂದು ಪ್ರಾಸ, ಇನ್ನೊಂದು ಎರಡನೇ ವಿಧ ಯತಿ, ಎರಡನೆಯ ವಿಧ ಯತಿ, ಹಾಗೇನೆ ಮೂರನೆಯ ವಿಧ ಗಣ. ಸ್ವಲ್ಪ ಗಮನ ಇರಲಿ ಮಕ್ಕಳೇ, ಇಲ್ಲಿ ನಿಮಗೊಂದು ಹೇಳ್ತಾ ಇದ್ದೀನಿ ಮಾಹಿತಿ ನಾನು. ಛಂದಸ್ಸಿನಲ್ಲಿ ಬರುವಂತಹ ಪ್ರಮುಖ ಮೂರು ಅಂಶಗಳು ಅಥವಾ ಛಂದಸ್ಸಿನ ಮೂರು ವಿಧಗಳು ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ. ಅವು ಯಾವುವು ಅಂತ ಹೇಳಿದರೆ, ಒಂದನೇದು ಪ್ರಾಸ, ಎರಡನೇದು ಯತಿ, ಮೂರನೇದು ಗಣ.
ಒಬ್ಬ ಕವಿ ಛಂದಸ್ಸಿನ ಆಧಾರವಾಗಿಟ್ಟುಕೊಂಡು ಪದ್ಯವನ್ನು ರಚಿಸಬೇಕು ಅಂತ ಹೇಳಿದ್ರೆ ಆತನಿಗೆ ಪ್ರಾಸದ ಬಗ್ಗೆ ಜ್ಞಾನ ಇರಬೇಕು, ಯತಿಯ ಬಗ್ಗೆ ತಿಳಿದಿರಬೇಕು, ಗಣದ ಬಗ್ಗೆ ಗೊತ್ತಿರಬೇಕು. ಇವುಗಳನ್ನು ಆಧರಿಸಿ ರಚಿಸುವಂತಹ ಕೃತಿಗಳಿಗೆ ಏನಂತ ಕರೀತಾರೆ? ಪದ್ಯಗಳು ಅಂತ ಹೇಳಿ ಕರೀತಾರೆ. ಹಾಗಾಗಿ ಪದ್ಯವನ್ನು ರಚಿಸೋದು ಅಷ್ಟು ಸುಲಭದ ವಿಷಯವಲ್ಲ. ಒಬ್ಬ ಕವಿಗೆ ಪ್ರಾಸ, ಯತಿ, ಗಣಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಡುವಂತಹ ಶಾಸ್ತ್ರಕ್ಕೆ ಏನಂತ ಕರೀತಾರೆ? ಛಂದಸ್ಸು. ನೀವು ಬೇಕಾದರೆ ಸರಳವಾದ ವ್ಯಾಖ್ಯಾನವನ್ನೇ ನೆನಪಿಡ್ಬೋದು. ಏನದು? ಪದ್ಯವನ್ನು ರಚಿಸುವ ಕ್ರಮಗಳನ್ನು ತಿಳಿಸುವ ಶಾಸ್ತ್ರಕ್ಕೆ ಏನಂತ ಕರೀತಾರೆ? ಛಂದಸ್ಸು ಅಂತ ಹೇಳಿ ಕರೀತಾರೆ. ಇದಿನ್ನೂ ನಿಮಗೆ ಛಂದಸ್ಸು ಅಂದ್ರೇನು ಅನ್ನುವಂತಹ ಒಂದು ಪ್ರಾರಂಭದ ವಿಷಯವನ್ನು ಒಳಗೊಂಡಿರ್ತಕ್ಕಂತಹ ವಿಡಿಯೋ ಮಕ್ಕಳೇ. ಮುಂದಿನ ದಿನದಲ್ಲಿ ಮುಂದಿನ ದಿನದಲ್ಲಿ ಈ ಛಂದಸ್ಸಿನಲ್ಲಿ ಇನ್ನೂ ಸುದೀರ್ಘವಾದ ವಿಷಯ ಇದೆ. ಅಂದರೆ ಛಂದಸ್ಸಿನಲ್ಲಿ ಮಾತ್ರೆಗಳು ಬರ್ತವೆ, ನಿಮಗೆ ಗೊತ್ತಿರಲಿ, ಲಘು ಗುರು ಅನ್ನುವಂತಹ ಮಾತ್ರೆಗಳು ಬರ್ತವೆ. ಆ ಮಾತ್ರೆಗಳನ್ನು ನಾವು ಯಾವ್ಯಾವ ಅಕ್ಷರಗಳಿಗೆ ಹಾಕಬೇಕು, ಹೇಗೆ ಹೇಗೆ ಹಾಕಬೇಕು, ಅದರಲ್ಲಿ ಪ್ರಾಸ ಅಂದರೆ ಏನು, ಯತಿ ಅಂದ್ರೇನು, ಗಣ ಅಂದ್ರೇನು, ಹೀಗೆ ಹಲವಾರು ವಿಷಯಗಳದಾವೆ. ಆಮೇಲೆ ಪದ್ಯದಲ್ಲಿ ಹಲವಾರು ವಿಧಗಳು, ನಾನು ಆಗಲೇ ಹೇಳ್ದಂಗೆ ಕಂದ ಪದ್ಯ ನಾಲ್ಕು ಸಾಲಿನಿಂದ ಕೂಡಿದರೆ, ಆರು ಸಾಲಿನಿಂದ ಕೂಡಿದರೆ ಷಟ್ಪದಿ, ಆಮೇಲೆ ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಬೇರೆ ಬರ್ತವೆ. ಇವೆಲ್ಲ ಬೇರೆ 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 ವಿಧಗಳು, ವಿಷಯಗಳು ಬಹಳಷ್ಟಿದೆ. ಆ ವಿಷಯ ವಿಧಗಳ ಬಗ್ಗೆ ಸಂಪೂರ್ಣವಾಗಿ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇವತ್ತು ನೀವು ಕೇಳಿದಂತಹ ಈ ಛಂದಸ್ಸು ಅನ್ನುವಂತಹ ವ್ಯಾಕರಣಾಂಶ ಸರಳವಾಗಿ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ದಯಮಾಡಿ G M V Kannada ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಮೊಟ್ಟ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದರ ಉದ್ದೇಶ ಇಷ್ಟೇ ಮಕ್ಕಳೇ, ನಾನೇನೇ ಹೊಸದೊಂದು ವ್ಯಾಕರಣಾಂಶ ಆಗಿರಲಿ, ಪಾಠವಾಗಿರಲಿ, ಏನೇ ಮಾಡಿದರೂ ಕೂಡ ಅದು ಥಟ್ಟನೆ ನಿಮಗೆ ಸಂದೇಶದ ರೂಪದಲ್ಲಿ ಬರುತ್ತೆ, ಮೆಸೇಜ್ ಬರುತ್ತೆ. ನೀವು ಫ್ರೀ ಇದ್ದಂಥ ಸಂದರ್ಭದಲ್ಲಿ ಅದನ್ನೊಂದು ಸಲ ನೋಡಬಹುದು. ಹಾಗಾಗಿ ಇಂದಿನ ಈ ಪಾಠ ನಿಮಗೆಲ್ಲರಿಗೂ ಕೂಡ ಹಿಡಿಸ್ತು ಅಂತ ನಾನು ಭಾವಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.